ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಚಪಾತಿ ಥರನೇ ಒಂದು ದೋಸೆಯನ್ನು ಯಾವ ಥರ ರೆಡಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಸೊ Bachelor's easy breakfast ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಏನಾದರೂ ಏಳುವಾಗ ತಡ ಆದರೆ ಈ ರೀತಿ ದಿಢೀರ್ ದೋಸೆಯನ್ನು ಮಾಡ್ಬೋದು. ಅಕ್ಕಿ ನೆನೆ ಹಾಕಬೇಕು ಅಂತ ಇಲ್ಲ, ಅಥವಾ ಹಿಟ್ಟು ಅರಿಬೇಕು ಅಂತ ಇಲ್ಲ. ಹಾಗಾದರೆ ಯಾವ ಥರ ಈ ದೋಸೆಯನ್ನು ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬೌಲ್ ತಗೊಂಡು ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ಮೈದಾ ಹಿಟ್ಟಿನಲ್ಲೂ ಕೂಡ ಮಾಡ್ಬೋದು ಅಥವಾ ಬರೀ ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಬೋದು. ನಾನು ಈ ಎರಡು ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹುಡಿ ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗಲೇ ನೀರು ಹಾಕೋದು ಬೇಡ, ಹಾಗೆಯೇ ಡ್ರೈ ಆಗಿ ಮಿಕ್ಸ್ ಮಾಡಿ. ನಿಮ್ಮ ಹತ್ರ ಈ ಥರ ಒಂದು ಎಗ್ ಬೀಟರ್ ಇಲ್ಲದಿದ್ದರೆ ಸ್ಪೂನಿನ ಸಹಾಯದಲ್ಲಿಯೂ ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ಸೊ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದ ನಂತರ ಇದಕ್ಕೊಂದು ಒಂದರಿಂದ ಒಂದು ಕಾಲು ಕಪ್ ಆಗುವಷ್ಟು ನೀರು ಬೇಕಾಗ್ತದೆ. ಸೊ ನೋಡಿಬಿಟ್ಟು ಹಾಕೊಳ್ಳಿ, ಒಮ್ಮೆಲೆ ಹಾಕೊಳ್ಳೋದು ಬೇಡ. ಸೊ ಒಂದರಿಂದ ಒಂದು ಕಾಲಷ್ಟು ನೀರು ಬೇಕಾಗ್ತದೆ. ಸೊ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಈ ರೀತಿ ಕಲಸ್ಬಿಟ್ಟು ಮಾಡಬೇಕು. ಸೊ ಇದು ದೋಸೆ ಹಿಟ್ಟಿನ ಥರಕ್ಕೆ, ಅಂದರೆ ದೋಸೆ ಹಿಟ್ಟೆಲ್ಲ ಯಾವ ಥರ ಇರ್ತದೆ, ನೀರು ದೋಸೆ ಅಲ್ಲ, ಸಾಧಾರಣ ಉದ್ದಿನ ದೋಸೆ ಎಲ್ಲ ಮಾಡ್ತೀರಲ್ಲ, ಸೊ ಆ ಹದಕ್ಕೆ ಬರಬೇಕು. ನಾನು ತೋರಿಸ್ತೇನೆ ಎಕ್ಸಾಕ್ಟಾಗಿ ಯಾವ ಥರ ಇರಬೇಕು ಅಂತ. ಸೊ ಈ ರೀತಿ ನೀವು ಎಗ್ ಬೀಟರಿಂದ ಮಿಕ್ಸ್ ಮಾಡೋದ್ರಿಂದ ಅಲ್ಲಲ್ಲಿ ಗಂಟುಗಳಾಗೋದಿಲ್ಲ, ಚೆನ್ನಾಗಿ ಈಸಿಯಾಗಿ ಪರ್ಫೆಕ್ಟಾಗಿ ಬರ್ತದೆ. ಸೊ ಚೆನ್ನಾಗಿ ಗಂಟುಗಳು ಇಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಒಂಥರ ಬೆಳಿಗ್ಗೆ ಒಂದು ಬ್ರೇಕ್ಫಾಸ್ಟ್ ಕ್ವಿಕ್ಕಾಗಿ ಆಗ್ತದೆ. ಯಾಕಂದರೆ ಬೆಳಿಗ್ಗೆ ಏನಾದರೂ ಏಳೋದಿಲ್ಲ, ಲೇಟ್ ಆದರೆ ಅಥವಾ ಅಕ್ಕಿ ನೆನೆ ಹಾಕಲಿಕ್ಕೆ ಏನಾದರೂ ನೆನಪಿಲ್ಲದಿದ್ದರೆ ಈ ರೀತಿ ದೋಸೆಗಳನ್ನು ಮಾಡಬಹುದು. ಹಾಗೆಯೇ ಯಾರಿಗಾದ್ರು ಚಪಾತಿ ತಿನ್ನಲಿಕ್ಕೆ ತುಂಬಾ ಇಷ್ಟ ಇದ್ದು ಚಪಾತಿ ಲಟ್ಟಿಸಲಿಕ್ಕೆ ಬರೋಲ್ಲ ಅಥವಾ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ಳುವವರು ಕೂಡ ಈ ರೀತಿ ದಿಢೀರ್ ದೋಸೆಯನ್ನು ಮಾಡಬಹುದು. ಯಾಕಂದರೆ ಸಾಧಾರಣವಾಗಿ ಚಪಾತಿ ಥರನೇ ಬರ್ತದೆ, ಅದಕ್ಕಿಂತ ಸಾಫ್ಟಾಗಿಯೇ ಬರ್ತದೆ ಅಂತಲೇ ಹೇಳಬಹುದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗ್ತಾ ಉಂಟು. ಒಂದು ನೆನಪಲ್ಲಿಟ್ಕೊಳ್ಳಿ, ಗಂಟುಗಳು ಇಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡದೆ ಈ ಹದಕ್ಕೆ ಇರಬೇಕು. ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ, ಈ ಹದಕ್ಕೆ ಇರಬೇಕು. ಇನ್ನು ನಾನ್ ಸ್ಟಿಕ್ ಪ್ಯಾನ್ ತಗೊಂಡು ನಾವು ಈ ದೋಸೆಯನ್ನು ಮಾಡ್ಕೊಳ್ಬೇಕು. ಸೊ ಆಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತದೆ. ಸೊ ನಾನಿಲ್ಲಿ ನಾನ್ ಸ್ಟಿಕ್ ಪ್ಯಾನ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಬಿಸಿಯಾದ ನಂತರ ಎಣ್ಣೆ ಹಾಕ್ಕೊಳ್ಳುವ ಅಗತ್ಯ ಕೂಡ ಇರುವುದಿಲ್ಲ ನಾನ್ ಸ್ಟಿಕ್ ಪ್ಯಾನ್ಗೆ. ಈ ರೀತಿ ದೋಸೆ ನೀವು ಯಾವ ಥರ ಮಾಡ್ತೀರಿ, ಒಂದು ಸೌಟಲ್ಲಿ ಒಂದು ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಈ ರೀತಿ ರೌಂಡ್ ಶೇಪ್ಗೆ ಹಾಕ್ಕೊಳ್ಬೇಕು. ನೀವು ಬೇಕಾದ್ರೆ ಮುಚ್ಚಳ ಮುಚ್ಚಿಬಿಟ್ಟು ಕೂಡ ಮಾಡ್ಬೋದು, ಅಥವಾ ಚಪಾತಿ ಥರನೇ ಬರಬೇಕು ಅಂತ ಇದ್ದರೆ ಈ ರೀತಿ ಚ ಓಪನ್ ಮಾಡಿಬಿಟ್ಟೆ ಮಾಡ್ಬೋದು. ಎರಡೂ ಬದಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಮೊದಲಿಗೆ ಸ್ವಲ್ಪ ಎರಡೂ ಬದಿ ಕೂಡ ಫ್ರೈ ಆದ ನಂತರ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಸೊ ನೀವು ಎಣ್ಣೆ ಬೇಡ ಅಂತ ಇದ್ದರೂ ಕೂಡ ಅದೇ ರೀತಿ ಎಣ್ಣೆ ಹಾಕದೆ ಕೂಡ ಫ್ರೈ ಮಾಡ್ಕೊಳ್ಬಹುದು, ಏನು ಡಿಫ್ರೆನ್ಸ್ ಬರಲ್ಲ.
ಚೆನ್ನಾಗಿಯೇ ಬರುತ್ತೆ. ನೋಡಿ, ಈಗ ಬಿಳಿ ಕಲರೆಲ್ಲ ಹೋಗ್ಬಿಟ್ಟು ಈ ರೀತಿ ಎಲ್ಲ ಕಡೆ ಒಂದೇ ಕಲರ್ ಬರಬೇಕು. ಆಗ ಚೆನ್ನಾಗಿ ಒಂದು ಸೈಡ್ ಬೆಂದಿದೆ ಅಂತ ಅರ್ಥ. ಸೊ ಒಂದು ಸೈಡ್ ಚೆನ್ನಾಗಿ ಬೆಂದಿದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕ್ಕೊಳ್ಬೇಕು. ಸೊ ನೀವು ಕೇವಲ ಗೋಧಿ ಹಿಟ್ಟಲ್ಲಿ ಮಾಡಿದರೆ ಉಬ್ಬಿ ಬರಲ್ಲ. ಸೊ ಮೈದಾದಲ್ಲಿ ಮಾಡಿದರೆ, ಕೇವಲ ಮೈದಾದಲ್ಲಿ ಮಾಡಿದರೆ ಚೆನ್ನಾಗಿ ಉಬ್ಕೊಂಡು ಬರ್ತದೆ. ಅಂದರೆ ಚಪಾತಿ ಎಲ್ಲ ಯಾವ ಥರ ಉಬ್ಬಿ ಬರುತ್ತೆ ನೋಡಿ, ಆ ರೀತಿಯೇ ಉಬ್ಕೊಂಡು ಬರುತ್ತೆ. ಅಥವಾ ಅರ್ಧ ಅರ್ಧ ಮಾಡಿ ಮಾಡಿದರೂ ಕೂಡ ಉಬ್ಕೊಂಡು ಬರುತ್ತೆ, ಸ್ವಲ್ಪ ಮಟ್ಟಿಗೆ ಉಬ್ಬಿ ಬರುತ್ತೆ. ಚಪಾತಿ ಎಲ್ಲ ಯಾವ ರೀತಿ ಬರ್ತದೆ ನೋಡಿ, ಸೊ ಆ ರೀತಿಯೇ ಬರುತ್ತೆ ಸ್ವಲ್ಪ ಮಟ್ಟಿಗೆ. ಇದು ನೋಡಿ, ಈಗ ಚೆನ್ನಾಗಿ ಎರಡೂ ಬದಿ ಕೂಡ ಫ್ರೈ ಆಗಿದೆ. ಸೊ ಈ ಟೈಮಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇನ್ನೊಂದು ಎರಡು ಸ ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ನಾವು ಈ ಸೌಟಿನಿಂದ ಸೊ ಈ ಥರ ಪ್ರೆಸ್ ಮಾಡೋದ್ರಿಂದ ಅಥವಾ ಬಟ್ಟೆ ಸಹಾಯದಿಂದ ಕೂಡ ಪ್ರೆಸ್ ಮಾಡ್ಕೊಳ್ಬಹುದು. ಆಗ ಈ ದೋಸೆ ಸ್ವಲ್ಪ ಉಬ್ಬಿ ಬರ್ತದೆ. ಸೊ ಇದು ಯಾವ ಅಂದರೆ ನೀವು ಬೆಳಿಗ್ಗೆದು ಬ್ರೇಕ್ಫಾಸ್ಟಿಗೆ ಮಾಡಿ ಕೂಡ ಮಾಡಬಹುದು, ಅಥವಾ ಈವ್ನಿಂಗ್ ಕೂಡ ನಿಮಗೆ ಏನಾದರೂ ಹಸಿವಾಗ್ತಿದ್ರೆ, ಜೋರು ಹಸಿವಾಗ್ತಿದ್ರೆ ಈ ರೀತಿ ದೋಸೆ ಮಾಡ್ಕೊಂಡು ತಿನ್ಬೋದು. ಒಂದು ಬೇಗ ಆಗ್ತದೆ ಅಂತ. ನೀವೇನಾದ್ರು ಕೆಲಸದಿಂದ ತಡ ಆಗಿ ಬಂದಿದ್ದರೆ, ತುಂಬ ಹಸಿವಾಗ್ತಿದ್ರೆ ನಿಮ್ಮ ಹಸಿವು ಕೂಡ ನೀಗಿಸ್ತದೆ, ಹಾಗೆಯೇ ತುಂಬ ಕ್ವಿಕ್ಕಾಗಿ ಆಗ್ತದೆ. ಸೊ ಇದಕ್ಕೇ ಒಂದು ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ. ಸೊ ಏನೂ ಸೈಡ್ ಡಿಶ್ ಬೇಕು ಅಂತ ಇರೋಲ್ಲ, ಅಂದರೆ ಏನು ಪದಾರ್ಥ ಏನು ಬೇಕು ಅಂತ ಇರಲ್ಲ, ಹಾಗೆಯೇ ದೋಸೆನೇ ಬರಿಯ ದೋಸೆನೇ ತಿನ್ಕೊಳ್ಬಹುದು. ಸೊ ಅಥವಾ ಇದು ಬೇರೆ ಕರಿ ಜೊತೆಗೂ, ಯಾವ ಕರಿ ಜೊತೆಗೂ ಕೂಡ ಇದು ಸೂಟ್ ಆಗುತ್ತೆ. ಸೊ ಮಂಗಳೂರಲ್ಲಿ ಫಿಶ್ ಕರಿ ಜೊತೆ ತಿಂತೇವೆ ನಾವು, ಫಿಶ್ ಕರಿ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಇಷ್ಟ ಆದರೆ ಸಾಕು. ಇನ್ನೊಮ್ಮೆ ತೋರಿಸ್ತೇನೆ ಯಾವ ರೀತಿ ಮಾಡೋದು ಅಂತ. ಒಂದು ಸೌಟ್ ಫುಲ್ ಹಿಟ್ಟನ್ನು ತೆಗೆದ್ಬಿಟ್ಟು ಈ ರೀತಿ ಹಾಕ್ಕೊಳ್ಬಿಟ್ಟು ರೌಂಡಾಗಿ ಮಾಡೋದು. ಸೊ ನಾರ್ಮಲ್ ನೀವು ಉದ್ದಿನ ದೋಸೆ ಎಲ್ಲ ಯಾವ ಥರ ಮಾಡ್ತೀರಿ ಅದೇ ರೀತಿ. ಹಾಗೆಯೇ ಎರಡೂ ಬದಿ ಕೂಡ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಎರಡೂ ಬದಿ ಕೂಡ ಫ್ರೈ ಮಾಡಿದ ನಂತರ ಎಣ್ಣೆ ಹಾಕಿಬಿಟ್ಟು ಇನ್ನೊಮ್ಮೆ ಫ್ರೈ ಮಾಡ್ಕೊಳ್ಬೇಕು. ಸೊ ಎಣ್ಣೆ ಬೇಡ ಅಂತ ಇದ್ದರೆ ಸ್ಕಿಪ್ ಮಾಡ್ಬೋದು, ಹಾಗೆಯೇ ಕೂಡ ತಿನ್ನಬಹುದು. ಸೊ ಹಾಗೆಯೇ Bachelor's easy recipe ಅಂತಲೇ ಹೇಳಿದ್ದೇನೆ ಇದಕ್ಕೆ. ಸೊ ಬ್ಯಾಚುಲರ್ಸ್ ಅಂದರೆ ಹಿಟ್ಟು ಕಲಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅಥವಾ ಚಪಾತಿ ಲಟ್ಟಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅಂತಲೇ ಇರ್ತದೆ. ಆದರೆ ಚಪಾತಿ ತಿನ್ನಬೇಕು ಅಂತ ತುಂಬಾ ಮನಸ್ಸಿರ್ತದೆ. ಹಾಗಾಗಿ ಈ ರೀತಿ ಒಂದು ಐಡಿಯಾ ಮಾಡಿದ್ದೇನೆ ನಾನು. ನೀವು ಕೂಡ ಟ್ರೈ ಮಾಡಿ, ನೀವು ಯಾವ ಥರ ಮಾಡಿದ್ದೀರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಸೊ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆಯೇ ಯಾರೆಲ್ಲ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನನ್ನ ಅವತ್ತವತ್ತಿನ ವಿಡಿಯೋನ ಅವತ್ತವತ್ತೇ ಕ್ವಿಕ್ಕಾಗಿ ಫಸ್ಟಾಗಿ ನೀವೇ ನೋಡ್ಕೊಳ್ಬಹುದು. ಸೊ ವಿಡಿಯೋ ನೋಡೋದಕ್ಕೆ thank you so much. ಇದೇ ರೀತಿ ನನ್ನ ವಿಡಿಯೋನ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಮ್ಮೆ ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. Thank you.